ಬಹಳ ಬದಲಾಗಿದೆ ಈಗ ದೂರದ ಅಮೇರಿಕ ಹತ್ರ ಆಗದೆ ನಮ್ಗೀಗ ಆದ್ರೆ ಅವತ್ತಿನ ಕಾಲದಲ್ಲಿ ಇಪ್ಪತ್ ಮೈಲಿ ದೂರದಲ್ಲಿ ಇದ್ರು ಬಹಳ ದೂರ ಕೊಟ್ಬಿಟ್ಟಿವ್ ಮಗಳ ಅನ್ನೋರು ಬಹಳ ದೂರ ನನ್ನ ಮಗಳಿರೋದು ಅವತ್ ಮಾತಾಡ್ಲಿಕ್ಕೆ ಮೊಬೈಲ್ ಇಲ್ಲ ಪತ್ರ ಬರೆದು ಮಗಳು ಸುಖ ಕೇಳೋಕೆ ವಿದ್ಯಾ ಬದ್ಬುದ್ದಿ ಗೊತ್ತಿಲ್ಲ ಅವಾಗ ಏನ್ ಮಾಡ್ತಿದ್ರಂತೆ ಅಂದ್ರೆ ಯಾರಾದ್ರೂ ಗ್ರಾಮಕ್ಕೆ ವ್ಯಾಪಾರಸ್ಥರು ಬಂದ್ರೆ ಬಳೆ ಮಾರೋನು ಕಾಳು ಮೆಣಸು ಮಾರೋನು ಬಂದ್ರೆ ನಮ್ಮೂರ್ಗೆ ಹೋಗಿದ್ದ ನಮ್ಮೂರ್ ಹಂಗದೆ ಹಿಂಗದೆ ಅಂತ ಹೇಳ್ತಿದ್ರು ಅದಕ್ಕೆ ಒಬ್ಬ ಹೆಣ್ಮಗಳು ತನ್ನೂರ್ಗೆ ಬಂದ ಬಳೆಗಾರನಿಗೆ ನಮ್ಮ ನಮ್ಮೂರ್ಗೆ ಹೋಗಿದ್ ಪಾಪ ಅಂತ ಹೇಳ್ಬೇಕು ಅಂತ ಪದ ಹುಡುಗ ಬಾಳಗ್ ಬಂದ ಬಳೆಗಾರ ಅದಕ್ಕೆ ಹೆಣ್ಮಗಳಿಗೆ ಕೇಳ್ದು ಎಲ್ಲೆಲ್ಲಿಗೆ ಹೋದ್ಯಪ್ಪ ಬಳೆ ಮಾರಕ್ಕೆ ನೀನು ಅಂತ ಅದಕ್ಕೆ ಅವನು ಹೇಳ್ದ ನಾನೇನವ ತುಮಕೂರು ಗಂಟು ಹೋಯ್ತೀನಿ ಮಂಡ್ಯ ತನಕ ಹೋಯ್ತೀನಿ ನಾಗಮಂಗಲ್ ತನಕ ಹೋಯ್ತೀನಿ ಅಂದ ಅದಕ್ಕೆ ಇವಳು ಹೇಳಿದ್ಲು ಆ ಕಡೆಗೆ ಹೋದ್ರೆ ಮಂಡ್ಯದ ಕಡೆ ನಮ್ಮೂರ ಅದೇ ನಮ್ಮೂರ್ಗಿದ್ ಬಂದಿಯಾ ನಾನು ನಿನ್ಗೊಂದಷ್ಟು ಅಕ್ಕಿಯೋ ರಾಗಿಯೋ ಕೊಡ್ತೀನಿ ಭತ್ತ ಕೊಡ್ತೀನಿ ನಮ್ ತಾಯಿಗೊಂದಷ್ಟು ಬಳೆ ಕೊಡು ಅದಕ್ಕೆ ಅವನ್ ಕೇಳ್ದ ಆಯ್ತು ಐತಿನ್ ನಿಮ್ ಮೂರ್ ಅಂದ ಗೂಗಲ್ ಇಲ್ಲ ಹಾಕೊಂಡು ಮ್ಯಾಪ್ ಹಾಕೊಂಡು ಹೋಗಂಗಿಲ್ಲ ಅವನು ಅದಕ್ಕೆ ಹೆಣ್ಮಗಳು ಹೆಂಗ್ ಅಡ್ರೆಸ್ ಭಾಗ್ಯದ ಹೋಗಿ ಮರ ಬಲಕ್ ಬಿಡು ಸೀಗೆ ಮರ ಎಡಕ್ ಬಿಡು ನೆಟ್ ಒಂಟೋಗ್ರೂರು ಅಂತ ಹೇಳದವಳು ಅದಕ್ಕೆ ಇವನ್ ಹೇಳ್ದಾರಿ ಒಂಟೋಗ ನೆಟ್ಗೆ ನಮ್ಮ ಸಿಕ್ತದೆ ಅಂತ ಹೇಳ್ತೀಯ ಆ ದಾರಿಲ್ ಹೋದ್ರೆ ಒಂದ್ ನಾಲ್ಕು ಐದು ಊರು ಸಿಕ್ತವೆ ನಾನು ಆಲೆ ಒಂದ್ಸತ್ ಹೋಗಿ ಆ ನಾಲ್ಕೈದು ಊರಲ್ಲಿ ನಿಮ್ಮೂರ್ ಯಾವ್ದು ಹೇಳವ ಅಂತ ಅದಕ್ಕೆ ಹೆಣ್ಮಗಳು ಹೇಳ್ತಾಳಂತೆ ಆಡುತ್ತಾವೆ ಅಂದ್ರೆ ಆಲೆ ಅಂತ ಸಾವಿರಾರು ಅಕ್ಕಿ ಒಂದೇ ಗುಂಪಲ್ಲಿ ಹೋಗ್ತಿದ್ದೋ ಮೊದ್ಲು ನೋಡ್ತಿದ್ದೋ ನಾವೆಲ್ಲ ಈಗ ಮೊಬೈಲ್ ಟವರ್ ಬಂತಲೇ ಎಲ್ಲ ಇವತ್ತು ಆ ಪಕ್ಷಿಗಳಿಲ್ಲ ಆ ಪಕ್ಷಿಗಳಿಲ್ಲ ಇವತ್ತು ಅದಕ್ಕೆ ಅವಳು ಆಲೆ ಆಡ್ತಾವೆ ಗಾಣ ತಿರುಗ್ತಾವೆ ನೌಲು ಸಾರಂಗ ನಲ್ಲಿ ಹೆಂಗಿತ್ತು ಹಳ್ಳಿ ಪ್ರಕೃತಿ ಅಡ್ರೆಸ್ ಹೆಂಗೇಳ್ಲು ಈಗ ಹಂಗೇಳುವ ಹೇಳುವಂಗಿಲ್ಲ ಮೊಬೈಲ್ ಅಂಗಡಿತ್ತವ್ ತಿರೀಕೋ ಬಾರ್ ಮುಂಚಾರ ನಿಂತ್ಕೋ ಅಂತ ಈಗ ನಾವು ಭಾರತ ಬಂದು ತಿರ್ಕೊಬಿಟ್ರೆ ನಮ್ಮ ಮನೆ ಸಿಗ್ತದೆ ಅಂದ್ರೆ ಎಲ್ಕ ಗೊತ್ತಾಯ್ತು ಅದೀಗ ಇವಾಗ ಹಾಲಿ ಆಡ್ತಾವೆ ಗಾಣ ತಿರುಗ್ತಾವೆ ನೌಲು ಸಾರಂಗ ನಲಿತಾವೆ ಯಾವ ಪಕ್ಷಿನೂ ಇಲ್ಲ ಮನೆ ಮುಂಚರೋ ನಾಯಿ ಕಟ್ಟಾಕ್ವಿ ನೋಡು ಸರಿಯಾಗದೆ ಇದ್ದಂಗ ಆ ನಾಯಿ ಇರೋದೇ ನಮ್ಮ ಮನೆ ಅಂತೀವಿ ನಾವು ಆದ್ರೆ ಆ ಹೆಣ್ಮಗಳು ಹೇಳಿದ್ದು ಪ್ರಕೃತಿ ನೋಡ್ರಿ ಹಾಲೆ ಆಡ್ತಾವೆ ಗಾಣ ತಿರುಗ್ತಾವೆ ಪಕ್ಷಿಗಳಿಗೆ ಸಂತೋಷ ಆದಾಗ ನಿಂತ ಸ್ಥಳದ ಸುತ್ತಾವೆ ನೌಲು ಸಾರಂಗ ನಲಿತಾವೆ ಅದೇ ಕಣೋ ನಂತವ್ರವರು ಅಂದ್ಲು ಆಗ ಹೇಳ್ದ ಬಳೆಗಾರ ಗೊತ್ತಾಯ್ತು ಬಡವ ನಿಮ್ಮೂರೇನೋ ಗೊತ್ತಾಯ್ತು ಕಣವ ಹೋದ್ರೆ ಒಂದ್ ಇಪ್ಪತ್ತೈದೋ ಮೂವತ್ತೋ ನೂರೋ ಮನೆ ಇರ್ತವೆ ಅಷ್ಟು ಮನೆ ಒಳಗೆ ನಿನ್ ಮನೆ ಕೇಳ್ದ ಅವನು ಅದಕ್ಕೆ ಹೆಣ್ಮಗಳು ಹೇಳ್ತಾಳೆ ನನ್ನ ಮನೆ ಹೆಂಗದೆ ಗೊತ್ತಾ ಹೆಂಗಿದುದು ಅಂಚಿನ ಮನೆ ಕಾಡು ಮಿಂಚೋ ಬೇಡ ಗಿಣಿ ಅಂತ ಚಂದದ ಮನೆ ಮನೆ ನಮ್ಮೂರಲ್ಲಿ ಅದು ನನ್ ತವರ್ ಮನೆ ಅಲ್ಲಿ ಹೋಗಪ್ಪ ಅಂದ್ಲು ಯಾಕೆಂದ್ರೆ ಮೊದ್ಲು ಮನೆ ಕಟ್ಟಿಸಿದ್ರೆ ವಾಸಕಾಲ್ ಮಾಡಿದ್ರೆ ಆ ವಾಸಕಾಲ್ ಮೇಲೆ ಕಳಸ ಕೆತ್ತೋರು ಬಾಳೆ ಗಿಡ ಕೆತ್ತೋರು ಪೂರ್ಣ ಕುಂಭ ಕೆತ್ತೋರು ಗಿಳಿ ಗಿಳಿ ಚಿತ್ರ ಕೆತ್ತೋರು ಈಗ ದೊಡ್ಡ ಗೇಟ್ ಹಾಕ್ಸ್ಬಿಟ್ಟು ಸಿ ಸಿ ಟಿವಿ ಹಾಕ್ಸ್ಬಿಟ್ಟು ಬಾಗಿಲು ನಾಯಿ ಹಾಕ್ಬಿಟ್ಟು ಯಾರು ಬರುವಂಗೆ ಇಲ್ಲ ಹಳೆಕಾಲ ಮನೇಲೆಲ್ಲ ಜಗ್ಲಿ ಕಟ್ಟೆ ಇದ್ದೋ ಯಾಕೆ ಗೊತ್ತಾ ಯಾರಾದ್ರೂ ದಾರಿ ಹೋಕ ಬೀದಿ ಭಿಕ್ಷುಕ ಹುಡ್ಬುಡ್ಕೆ ಬುಂಡೆದಾಸ ದಾಸಯ್ಯ ಜೋಗಯ್ಯ ಯಾರೋ ಒನ್ಗಳ ಕುಂತಿದ್ದೋ ನಿಂತಿದ್ದೋ ಓಲಿ ಅಂತ ಈಗೆಲ್ಲ ಸೇಫ್ಟಿ ಮಾಡ್ಕೊಂಬಿಟ್ಟಿವಿ ಯಾರು ಬರೋಂಗಿಲ್ಲ ಮನೆಯಿಂದ ಈಚೊನ್ನಾಯಿ ನಾಯಿ ಇದೇ ಇದು ಈಚರು ನಾಯೇ ಪರವಾಗಿಲ್ಲ ಒಳಗಿರು ನಾಯೇ ಸರಿ ಇಲ್ಲ ಅಷ್ಟ್ರ ಮಟ್ಟದ ಬದಲಾವಣೆ ನಮ್ಮದು ಯಾರು ಕಂಡ್ರು ಎಲ್ರು ಕಳ್ಳರಂಗ್ ಕಾಣ್ತಾರೆ ಕೆಲವ್ರ ಕಣ್ಣಿಗೆ ಜಗತ್ತೆಲ್ಲ ಕಳ್ರಂಗ್ ಕಾಣ್ತಾರೆ ಎಲ್ಲಿಂದೋ ಬಂದು ಹಳ್ಳಿಲ್ ಸೈಡ್ ತಗೊಂಡು ಸುತ್ತ ಕಾಂಪೌಂಡ್ ಹಾಕ್ಬಿಟ್ಟು ಹಳ್ಳಿ ಜನ ಸರಿ ಇಲ್ಲ ಅಂತ ನಿಲ್ಗೆ ಹಾಕ್ ಬಂದ ಈ ಮೂರ್ಖ ಅಲ್ಲೇ ಇದ್ರ ಆಯ್ತು ಹಳ್ಳಿ ಜನ ಸರಿ ಇಲ್ಲ ಕಣ್ರಿ ಲೂಟಿ ಮಾಡಾಕ್ ಬಿಡ್ತಾರೆ ಕಣ್ಣನ ಮಗನೇ ನೀನು ಆಫೀಸ್ ಸೇರ್ಕೊಂಡು ಲೂಟಿ ಮಾಡ್ಕೊಂಡು ಕೋಟಿ ಹೊಡ್ಕಂಡು ನಮ್ಮೂರ್ಗ್ ಬಂದು ಮನೆ ಕಟ್ಬಿಟ್ಟು ನಮ್ನೆ ಕಳ್ರು ಅಂದಿಯ ನೀ ದೊಡ್ಡ ಕಳ್ಳ ಇವ್ನ ಯಾರೋ ಬದ್ನೆಕಾಯಿ ಕಿರೋ ಸೊಪ್ನೋ ನೋ ಕದಿದ್ದ ನೀನ್ ನೋಡ್ರೆ ಯಾರ್ದೋ ನಾಕ್ ಮನೆ ಹಾಳು ಮಾಡಿ ಬಂದಿದ್ದೀ ನಮ್ಮೂರ್ಗ ತಿರ್ಗ ಹಳ್ಳಿ ಜನ ಕಳ್ರು ಅಂತ ಹೇಳ್ತಿಯಲ್ಲ ನಾಚಿಕೆ ಮನ ಮರದಿ ಬೇಡ ನಿನಗೆ ಯೋಚಿಸ್ಬೇಕಲ್ವ ನಾವು ಯಾಕೆ ಅಂದ್ರೆ ತಾನು ಕಳ್ಳ ಪರರ್ ನಂಬ ತಾನು ಮಾಡುವುದೇ ಅನ್ಯಾಯ ಅದಕ್ಕೆ ಯಾರು ನಂಬುದಿಲ್ಲ ಅವನು ಎಲ್ಲರೂ ಕಳ್ರಂಗೆ ಕಾಣ್ತಾರೆ ನೋಡಿ ಎಷ್ಟು ಚಂದದ ಪದ ಆ ಹೆಣ್ಮಗಳು ಹೇಳದ್ದು ನನ್ನ ಮನೆ ಅಂತಾದ್ದು ಆಡೋ ಗಿಣಿ ಅದು ನನ್ನ ಮನೆ ಆಗ ಬಳೆಗಾರ ಅಂದ್ರೆ ಬುಡವ ಬುಡವ ನಿಮ್ಮ ಮನೆ ಯಾವುದು ಅಂತ ಅರ್ಥ ಆಯ್ತು ಬಿಡು ಒಯ್ತೀನಿ ಅಲ್ಲ ತುಂಬುದು ಮನೆ ನಿಮ್ಮ ಮನೇಲಿ ನಿಮ್ ಚಿಕ್ಕವಿರ್ತಾಳೆ ದೊಡವಿರ್ತಾಳೆ ಇರ್ತಾಳೆ ಅದಕ್ಕೆ ನಾದನೀರ್ ಇರ್ತಾರೆ ಮನೆ ತುಂಬಾ ಒಂದ್ ಇಪ್ಪತ್ತು ಜನ ಹೆಣ್ಮಕ್ಳು ಇರ್ತಾರೆ ಅವ್ರಲ್ಲಿ ನಿಮ್ಮವ್ವ ಯಾವ್ದು ನಮ್ಗೆ ಗೊತ್ತಾಗ್ಬೇಕವ್ವ ನಾ ತಗೋ ಯಾರಿಗೋ ಕಾಸು ಕೊಟ್ಬೋಕ್ ಬಳೆ ಕೊಟ್ಬಿಟ್ರೆ ಏನ್ ಮಾಡೋದು ಅಂದ ಅದಕ್ಕೆ ಹೆಣ್ಮಗಳಂತಾಳೆ ನಮ್ಮವ್ವ ಮುತ್ತೈದೆ ಅಟ್ಟಿ చప్పుడు కళగా పట్టె మంచే పగడే ఆడతా కుతాళ నమ్మవ అంద ఆగ బార అంద అల్లక నిన్ తాయి పట్టే పట్టె మీద కూత్కం పగడే ఆట ఆడ ఆనందే అంతీయ అంతవళు ఈ గాజం చిన్న గజం బిన్న బొడ్కళవళు నన్ను హు అంతవ తగదే ఏం అంద ఎడమగలు హణ్మగ్ అంద మూరత్ ఎష్టరు చిన్న ఎస్టేదో నమ్మవే ఏన్ ఆసె గోతాప ना से अच्छा कंपी ना